Hello, good morning, welcome back to another vlog. ಇವತ್ತು ಇಪ್ಪತ್ತೆರಡನೇ ತಾರೀಕು ಸ್ಯಾಟರ್ಡೆ ಆ್ಯಂಡ್ ಟೈಮ್ ಆಗಿದೆ ಎಂಟು ಕಾಲು ಗೈಸ್. ಸೊ ಒನ್ ವೀಕ್ ಆಯಿತು ವ್ಲಾಗ್ ಮಾಡಿದೆ. ಕರೆಕ್ಟಾಗಿ ವ್ಲಾಗ್ ಮಾಡೋಕ್ಕಾಗ್ತಿಲ್ಲ because ಮೊನ್ನೆ ಹೇಳ್ದಲ್ಲ, ಹಾಂ ಮೊನ್ನೆದು ವ್ಲಾಗ್ನ ಎಡಿಟ್ ಮಾಡಿ ಹಾಕಿದ್ದೆ. ಆ, ಸ್ವಲ್ಪ ರಿಕವರಿ ಆದಾಗ ಇವಾಗ ಬೆಟರ್. ಆ್ಯಂಡ್ ಜಿಮ್ಮಿಗೆ ಹೋಗದೆ ಫೋರ್ ಫೈವ್ ಡೇಸೇ ಆಯಿತು. ಸೊ ಇವತ್ತು ಹೊರಟೆ ನಾನು ಜಿಮ್ಮಿಗೆ. ಆ್ಯಂಡ್ ಇವತ್ತು ಲಾಸ್ಟ್ ಡೇ ಜಿಮ್ಮಲ್ಲಿ. ಆ್ಯಂಡ್ ನಾಳೆಯಿಂದ ನಾನು ಕಲ್ಲಡ್ಕಕ್ಕೆ ಹೋಗ್ತೇನೆ. ಸೊ ಮತ್ತೆ ಇಲ್ಲಿ ಜಿಮ್ಮಿಗೆ ಬರೋಕ್ಕಾಗಲ್ಲ, ನೋಡೋಣ. ಮಿಕ್ಕಿದ್ದು ದಿವಸ ಏನಿರುತ್ತಲ್ಲ, ಲೈಕ್ ಒನ್ ಮಂತ್ ಇದು ಪೇ ಮಾಡಿದ್ದಾರಲ್ಲ, ಅದನ್ನ ಮತ್ತೆ ನಾನು ಮಿಡ್ಲಲ್ಲಿ ಈ ಕಡೆ ಬಂದಾಗ ಕಂಟಿನ್ಯೂ ಮಾಡುವಂತಿದ್ದೇನೆ. Because Harish ಅಣ್ಣಂದೆಲ್ಲ ಅತ್ತೆ ಮಗನ ಮದುವೆ ಇದೆ, ಸೊ ಆವಾಗ ಬರ್ತೀವಿ ನಾವು ಮತ್ತೆ. ಆ್ಯಂಡ್ ನಾಳೆ ಹೋಗ್ತಿದ್ದೇನೆ ನಾನು ಕಲ್ಲಡ್ಕಕ್ಕೆ. ಸೊ ಇವತ್ತು ಜಿಮ್ಮಿಗೆ ಹೋಗಬೇಕು ಆ್ಯಂಡ್ ಅಲ್ಲಿಂದ ಆ, ಸ್ವಲ್ಪ ಸೆಲ್ಫ್ ಕೇರ್ ಮಾಡೋಣ ಅಂತೇಳಿ. ಹುಷಾರಿಲ್ಲದೆ ಒಂಥರ ಆಗಿದೆ ಮುಖ ಎಲ್ಲ. ಸೊ ಹಾಗಾಗಿ ಸ್ವಲ್ಪ ಲೈಟಾಗಿ hair cut, facial, waxing, threading ಎಲ್ಲ ಮಾಡ್ಸೋಣ ಅಂದ್ಕೊಂಡಿದ್ದೇನೆ. ಸೊ ಹಾಗಾಗಿ ವ್ಲಾಗ್ ಶುರು ಮಾಡಿದ್ದೇನೆ. ಸೊ ಗೊತ್ತಿಲ್ಲ, ಜಿಮ್ಮಿಗೆ ಫೋರ್ ಡೇಸ್ ಆಯಿತು ಹೋಗದೆ. ಫುಲ್ ರೆಸ್ಟ್ ಮಾಡೋಕ್ಕೆ ಹೇಳಿದರು. ಹೈ ಬಿ ಪಿ ಆಗಿತ್ತು ನನಗೆ. ಸೊ ನಿನ್ನೆ ಹೋಗಿ ನಾನು ಟೆಸ್ಟ್ ಮಾಡಿಸಿದ್ದೆ. ನಿನ್ನೆನೂ ಅಷ್ಟೇ, ಮೊನ್ನೆಕ್ಕಿಂತ ಕಂಪೇರ್ ಮಾಡಿದ್ರೆ ನಿನ್ನೆ ಕಮ್ಮಿತ್ತು, ಬಟ್ ಸ್ಟಿಲ್ ಅದು ನಾರ್ಮಲ್ ಅಲ್ಲ ಅಂತ ಹೇಳಿದರು. ಸೊ ಇವಾಗಲೂ ಕೈಯೆಲ್ಲ ವೈಬ್ರೇಟ್ ಆಗ್ತಿದೆ ನನಗೆ ಸ್ಟಿಲ್. ನಾನು ಆ, ಇವತ್ತಾದರೂ ಒಂದು ದಿವಸ ಹೋಗಿ ಬರೋಣ ಜಿಮ್ಮಿಗೆ, ಲೈಕ್ ಹೆವಿ ಮಾಡೋದಿದ್ರು ಲೈಟಾಗಿ ಮಾಡಿ ಬರೋಣ ಸ್ವಲ್ಪ ವರ್ಕೌಟ್ ಎಲ್ಲ ಅಂತ ಅಂದ್ಕೊಂಡು ಹೊರಟೆ. ಅಲ್ಲಿಂದ ಮತ್ತೆ ಸೀದಾ ಪಾರ್ಲರ್ಗೆ ಹೋಗೋಣ ಅಂತೇಳಿ. ಆ್ಯಂಡ್ ಇನ್ನೊಂದು ಸಾರಿದು ಬ್ಲೌಸ್ ಕೂಡ ಸ್ಟಿಚ್ಚಿಗೆ ಕೊಟ್ಟಿದ್ದೇನೆ, ಅದು ಕೂಡ ಇವತ್ತಾಗುತ್ತೆ, ಬರ್ತಾ ಇಸ್ಕೊಂಡು ಬರಬೇಕು. ಸ್ವಸ್ತಿ ಅವ್ರು ಬಂದಾದ ನಂತರ ಪೊಳಲಿಗೆ ಮತ್ತು ಕಟೀಲಿಗೆ ಹೋಗ್ಲಿಕ್ಕಿದೆ. ಸೊ ಅವಾಗ ವೇರ್ ಮಾಡೋಣ ಅಂತ ಹೇಳಿ, ಹೊಸ ಸಾರಿನ ವೇರ್ ಮಾಡೋಣ ಅಂತ ಹೇಳಿ ಕೊಟ್ಟಿದ್ದೇನೆ ಸ್ಟಿಚ್ಚಿಗೆ. ಸೊ ಅದು ಕೂಡ ಬರುತ್ತೆ, ಇವತ್ತಾಗುತ್ತೆ. ಆ, ಈ ಔಟ್ಫಿಟ್ ಹಾಕ್ಕೊಂಡಿದ್ದೀನಿ. ಆ, ಏನು ತಿಂದಿಲ್ಲ, ಒಂದು ಅರ್ಧ ಆ್ಯಪಲ್ ತಿಂದೆ ಅಷ್ಟೇ. ರೆಸ್ಟ್ ಮಾಡೋಕ್ಕೆ ಹೇಳಿದ್ದಾರೆ ಕಂಪ್ಲೀಟ್. ನೋಡ್ಬೇಕಲ್ಲಿ ಹೋದ ನಂತರ ರೂಮ್ ಕ್ಲೀನಿಂಗ್ ಕೂಡ ಇದೆ ಕಲ್ಲಡ್ಕದಲ್ಲಿ, ಅದನ್ನ ಯಾರ ಜೊತೆನಾದರೂ ಮಾಡಿಸ್ಬೇಕು. Because ಮತ್ತೆ ಡಸ್ಟ್ ಆದರೆ ಮತ್ತೆ ಅವ್ರು ಬರಬೇಕಾದ್ರೆ ಮಲ್ಕೋಬೇಕಾಗುತ್ತೆ ನಾನು ಹುಷಾರಿಲ್ಲದೆ. ಸೊ ಹಾಗಾಗಿ ಸ್ವಲ್ಪ ಕೇರ್ ಮಾಡಿಕೊಂಡು ಕೇರ್ಫುಲ್ಲಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಆ್ಯಂಡ್ ವ್ಲಾಗ್ ಶುರು ಮಾಡಿದ್ದೇನೆ, ಸೊ ಕೀಪ್ ವಾಚಿಂಗ್. ಮತ್ತಿನ್ನೇನು ಹೇಳ್ಬೇಕು ಅಂದ್ಕೊಂಡೆ ಗೈಸ್? ಹಾಂ, ತುಂಬ ಜನ ಕಮೆಂಟ್ ಮಾಡಿದ್ರಿ ಪಾಪ ನನ್ನ ವ್ಲಾಗಿಗೆ, ಪ್ರೀವಿಯಸ್ ವ್ಲಾಗಿಗೆ ಮತ್ತು ಇನ್ಸ್ಟಾಗ್ರಾಮಲ್ಲೆಲ್ಲ ಏನಕ್ಕೆ ವ್ಲಾಗ್ ಮಾಡ್ತಿಲ್ಲ ಅಂತೇಳಿ. ವ್ಲಾಗ್ ಅದೇ ಗೈಸ್, ಹೆಲ್ತ್ ಇಶ್ಯೂ ಮತ್ತು ಸ್ವಲ್ಪ ಬ್ಯುಸಿ ಬ್ಯುಸಿ ಅಂತ ಇತ್ತು, ಹಾಗಾಗಿ ಮಾಡಿಲ್ಲ ಅಷ್ಟೇ. ಆ್ಯಂಡ್ ಇನ್ನು ಕಂಟಿನ್ಯೂ ಆಗಿ ಒಳ್ಳೊಳ್ಳೆ ಕಂಟೆಂಟ್ ಬರುತ್ತೆ ಹಸ್ಬೆಂಡ್ ಬಂದಾದ ನಂತರ. ಸೊ ಅವಾಗ ಅವರು ಇದ್ದಾರೆ ಹೆಲ್ಪ್ ಮಾಡೋಕ್ಕೆಲ್ಲ. ಒಬ್ಳಿಗೆ ಮ್ಯಾನೇಜ್ ಮಾಡೋಕೆ ಕಷ್ಟ ಆಗ್ತದೆ, ಈ ಕಡೆಯಿಂದ ಹುಷಾರಿಲ್ಲ, ಈ ಕಡೆಯಿಂದ ಏನೇನು ಬೇಕು ಅದನ್ನ ರೆಡಿ ಮಾಡ್ಕೊ, ಆ, ಆ ಥರ ಫೋರ್ ಫೈವ್ ಡೇಸ್ ಬೆಡ್ಡಲ್ಲೇ ಗೈಸ್, ಹುಷಾರಿಲ್ಲದೆ ಮುಖನೂ ಒಂಥರ ಆಗಿದೆ. ಸೊ ಯಾ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಅಂದ್ಕೊಂಡು ಇವತ್ತು ಧೈರ್ಯ ಮಾಡಿ ಹೊರಟಿದ್ದೇನೆ ಜಿಮ್ಮಿಗೆ. ಆ್ಯಕ್ಚುಲಿ ನಿನ್ನೆ ಹೋಗೋಣ ಅಂದ್ಕೊಂಡೆ, ನಿನ್ನೆ ಸ್ವಲ್ಪ ಲೈಟಾಗಿ ತಲೆ ಸುತ್ತಿತ್ತು. ಸೊ ನಿನ್ನೆ ಟೆಸ್ಟ್ ಎಲ್ಲ ಆಯ್ತಲ್ಲ ಸಂಜೆ, ಸೊ ಇವತ್ತು ಹೋಗೋಣ ಅಂತ ಅಂದ್ಕೊಂಡು ಹೊರಟೆ. So let's go. And rhino ತಂದು ಟೀ ಶರ್ಟ್ ಹಾಕೊಂಡೆ ಗೈಸ್.
ಮತ್ತೆ ಟೂ ಕೆ ಜಿ ವೆಯ್ಟ್ ಜಾಸ್ತಿ ಆಗಿದ್ದೀನಿ ಗೈಸ್ ನಾನು, ಆಯಿತಾ? ನಿನ್ನೆ ಅಲ್ಲಿ ಚೆಕ್ ಮಾಡಿದೆ ನಾನು ಹಾಸ್ಪಿಟಲಲ್ಲಿ. ಸೊ ವೆಯ್ಟ್ ಗೇಯ್ನ್ ಆಗಿದ್ದಾನೆ ಮತ್ತೆ. ಮತ್ತೆ ಅದನ್ನ ಕರಗಿಸ್ಬೇಕು, ಮತ್ತೆ ಅಲ್ಲಿ ಹೋಗಿ ಕಲ್ಲಡ್ಕದಲ್ಲಿ ಜಿಮ್ಮಿಗೆ ಜಾಯ್ನ್ ಆಗಬೇಕು. ನೋಡ್ಬೇಕು ಏನು ಏನು ಮಾಡೋದು ಅಂತೇಳಿ. ಒನ್ ವೀಕ್ ಬೇಡ, ಮತ್ತೆ ಜಿಮ್ಮಿಗೆ ಜಾಯ್ನ್ ಆಗೋಣ ಅಂತ ಅಂದ್ಕೊಂಡಿದ್ದೇನೆ. ಸೊ ಆ ಗ್ಯಾಪಲ್ಲಿ ಮತ್ತೆ <laughs> ದಪ್ಪ ಆಗ್ತೀನಿ. ಸೊ let's go. ಜಿಮ್ಮಲ್ಲಿ ಹೋಗ್ಬಿಟ್ಟು ಆಮೇಲೆ ಸಿಗ್ತೇನೆ ಗೈಸ್. ಅಲ್ಲಿ ವ್ಲಾಗ್ ಮಾಡೋಕ್ಕಾದ್ರೆ ಮಾತ್ರ ಮಾಡ್ತೀನಿ. ಸೊ ಇಲ್ಲಾಂದರೆ ವರ್ಕೌಟ್ ಮಾಡಿದ ಹೈಲೈಟ್ಸ್ ನಾನು ಹಾಕ್ತೀನಿ. ಓಕೆ, ಬಾಯ್ ಗೈಸ್. ಬಂದೆ ಜಿಮ್ಮಿಗೆ ಆ್ಯಂಡ್ ಎನರ್ಜಿ ಇಲ್ಲ, ನೋಡೋಣ ಎಷ್ಟು ವರ್ಕೌಟ್ ಮಾಡೋಕ್ಕಾಗತ್ತೆ ಅಂತ. ಗೈಸ್, ಹತ್ತು ಕಾಲ ಆಯಿತು, ಹೊರಟೆ, ವರ್ಕೌಟ್ ಆಯಿತು ಗೈಸ್. ಹತ್ತು ಮುಕ್ಕಾಲಾಯಿತು, ಜಿಮ್ಮಲ್ಲಿ ವರ್ಕೌಟ್ ಆಯಿತು. ಆ್ಯಂಡ್ ಲಾಸ್ಟ್ ವರ್ಕೌಟ್ ಇವತ್ತು. ಲೈಟಾಗಿ ಮಾಡಿದೆ ಗೈಸ್, ಆಗ್ತಾ ಇರಲಿಲ್ಲ, ಸುಸ್ತಾಗ್ತಿತ್ತು. ಆ್ಯಂಡ್ ಇವಾಗ ಪಾರ್ಲರ್ಗೆ ಹೋಗಿ ಸ್ವಲ್ಪ ಚಂದ ಆಗುವ ಬೊಕ್ಕ ಕಾಲಂದ ಬಲ ಒಮ್ಮೆ ನಾಗಂದ ರಿಕ್ಷಾದಲ್ಲಿ ಹೋಗ್ತಿದ್ದೆ ನಾನು. ಎಂತ ತಿನ್ನಿಲ್ಲ, ಹಸಿವಾಗ್ತಿದೆ. ಇವಾಗ ಏನಾದ್ರು ಪಾರ್ಲರ್ಗೆ ತರಿಸಿ ತಿನ್ಬೇಕು ಗೈಸ್, ಇಲ್ದಿದ್ರೆ ಆಗ್ಲಿಕ್ಕಿಲ್ಲ. ಟ್ಯಾಬ್ಲೆಟ್ ತಗೊಳ್ಲಿಕ್ಕಿದೆ ನನಗೆ. ನಾನು ನಿಮಗೆ ಗಡೈಕಲ್ ತೋರಿಸ್ತೇನೆ ಇಲ್ಲಿಂದ, ಒಂದ್ ನಿಮಿಷ. ಕಾಣ್ತಿದೆ ಅಲ್ಲಿ ಗೈಸ್. ಜಿಮ್ಮಿಂದ ಸೀದಾ ನಾನು ಬಂದೆ ಪಾರ್ಲರಿಗೆ, ಬಂದು ಥ್ರೆಡ್ಡಿಂಗ್ ಮಾಡಿಸಿದೆ ಐಬ್ರೋಸು. ಆ್ಯಂಡ್ ಇವಾಗ ಲೈಟಾಗಿ ಹೇರ್ ಕಟ್ ಮಾಡುವ ಅಂತೇಳಿ. ಅಲ್ಲಿ ನೋಡಿ ಎಷ್ಟು ಉದ್ದ ಇದೆ. ಸ್ಟೆಪ್ ಅದೇ ಹ್ಞೂ ಸ್ಟೆಪ್ ಮಾಡುವ ಅಂತಿದ್ದೇನೆ, ನೋಡುವ ಗೈಸ್. ಸ್ವಲ್ಪ ಸ್ವಲ್ಪ ಕೂದಲು ಹೋದ್ರೆ ಸಾಕು, ತುಂಬ ಬೇಡ. ಹೇರ್ ವಾಶ್ ಮಾಡ್ತಾ ಇದ್ದಾರೆ ಗೈಸ್ ಇವರು. ಹೇಮಂತ್ ಫ್ರೆಂಚ್
ಹಾಯ್.
ಏನು ತಿಂದರು ಬುಲ್ಪುಗು?
ದೋಸೆ.
ನಾನೆಂತ ತಿನ್ನಲಿಲ್ಲ ಗೈಸ್, ಹಸಿವಾಗ್ತದೆ ನನಗೆ. ತಿಕ್ಕೊಂಡೆ ಇದಾದಂಡ ಮುಲು
ಆ ಹೋಟೆಲ್ ಬಂದ್
ಸ್ವಪ್ನ ಮುಗ್ಲ.
ಸ್ವಪ್ನ ಇನ್ಸ್ಟಾಗ್ರಾಮ್.
ಹ್ಞೂ ಗೈಸ್, ಹೇರ್ ವಾಶ್ ಆಯಿತು. ಆ್ಯಂಡ್ ಇವಾಗ ಲೇಯರ್ ಮಾಡೋದು ಅಂತೇಳಿ ಡಿಸೈಡ್ ಮಾಡಿ ಸ್ಟಾರ್ಟ್ ಮಾಡ್ತಾರೆ. ಹಾಂ ಮನ್ಪ್ಲೀಸ್. ಫಸ್ಟ್ ಸ್ಟೆಪ್ ಮಾಡುವಂತ ಅಂದ್ಕೊಂಡ್ವಿ, ಮತ್ತೆ ಬೇಡ ಲೇಯರ್ ಮಾಡುವ ಅಂತೇಳಿ. ಹ್ಞೂ ಹ್ಞೂ
ಬಾಯ್. ಮಲ್ಲ.
ಗೈಸ್, ಇಲ್ಲಿ ನೋಡಿ ಹೇರ್ ಎಷ್ಟು ಕಟ್ಟಾಗ್ತದೆ, ಇಷ್ಟಿಷ್ಟು ಉದ್ದುದ್ದ ಹೇರ್.
ನಡೀತನ ತೂತು ಜಾನ್ ಬತ್ತದ ಗಡಿ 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 ಪೂರ ತೂತು ಜಾನ್ ಅವು ಪಾಡೊಂದುಲ್ಲೆರಂದು ಅಂಚನೆ ಬಿಡ್ತುನ.
ಒಂದೊಂದು ಹ್ಞೂ
ಇತ್ತ ಲಾಸ್ಟಿಗೆ ಅಕ್ಲು ಇಷ್ಟ ಬತ್ತಿನ ಪಾಡು.
Feelings change and love can go, but tell me, why are you so cold? What did I wrong? What was the fault? Or what you say is I don't know. Feelings change and love can go, but tell me, why are you so cold? What did I wrong? What was the fault? I thought that you loved me, I thought that you need me till you end up.
Dress change ಮಾಡ್ಬೋಡ.
ಈಗ ಪ್ಯಾಂಟ್ ಮಿತ್ತ ಅಂತಾರೆ ಹಾಕುಂಡ
ಹ್ಞೂ ಆಪುಜಿ.
ಅವು ಟಿ ಶರ್ಟ್ ಅನ್ನು ಮನ್ಪೊಲಿ.
ಗೈಸ್, haircut ಆಯಿತು, ಸಿ ಕೆಟ್. ಆ್ಯಂಡ್ ಇವಾಗ ವ್ಯಾಕ್ಸ್ ಮಾಡುವ ಅಂತೇಳಿ ಡ್ರೆಸ್ ಚೇಂಜ್ ಮಾಡ್ಬೇಕು ಅದಕ್ಕೆ. <laughs> ಗೈಸ್, ಇವಾಗ ಹ್ಯಾಂಡಿಗೆ ವ್ಯಾಕ್ಸ್ ಮಾಡ್ತಿದ್ದಾರೆ. ಹ್ಞೂ
ಹ್ಮ್
ಬೇಡ. ಫುಲ್ ಹ್ಯಾಂಡ್ ಮತ್ತು ಫುಲ್ ಲೆಗ್ ಮಾಡುವಂತ ಅಂದ್ಕೊಂಡಿದ್ದೇನೆ, because ನಾವು ಫುಲ್ ಲೆಗ್ ಇಷ್ಟರವರೆಗೆ ಟ್ರೈ ಮಾಡಲಿಲ್ಲ, ಹಾಫ್ ಲೆಗ್ ಮಾತ್ರ. ಸೊ ಇವತ್ತು ಮಾಡೋಣ ಅಂತ ಅಂದ್ಕೊಂಡಿದ್ದೆ, ನೋಡೋಣ. ಇವರು ಪೇಯ್ನ್ ಮಾಡಲ್ಲ ಅಂತ ಹೇಳಿದ್ದಾರೆ, ನೋಡುವ. ಹಸಿವಾಗ್ತಿದೆ ಗೈಸ್, ಟ್ವೆಲ್ ಓ ಕ್ಲಾಕ್ ಬರ್ತಿ. ಇವ್ರೇನು ಕೊಡಿಸ್ತಿಲ್ಲ ತಂದು.
ಛೇ, ಯಾನೇನೆ ಬಾಲೆ ಬಾಯಿಗೊರ್ಪೆ ತಿನ್ಲೆ ಬಾವು.
ನನಗೆ ಟ್ಯಾಬ್ಲೆಟ್ ಇದೆ, ಮಾರ್ನಿಂಗ್ ಟ್ಯಾಬ್ಲೆಟ್ ಬೇಕಾ ಗೈಸ್? ಇದೆಲ್ಲ ಬೇಕಾ?
ಚಂದ್ರ ಕಾಣಿಸ್ತಾ ಬಂದ್ರೆ
ಬೇಕು ಬೇಕು, ಗಂಡ ಬರುದಲ್ಲ.
ಈರ್ ಇಂಚಿ ಬಲೆ ಅಂಚಿ ಬೋರ್ಜಿ ಅನ್ವ ಇನ್ನಂತ ಲೆಕ್ಕ.
ಬೈತಿದ್ದಾರೆ ನೋಡಿ.
ಈ ಸ್ಟ್ರಾಂಗ್ ಅತ್ತ ಬೇನ ಆಪುಜಿ ಇರೇ ಬೇನ ಆಪುಜಿ.
ಸ್ಟ್ರಾಂಗ್ ಸ್ಟ್ರಾಂಗ್.
ಹಾಂ, ಮೆಲ್ಲ. ಇವಾಗ ರೈಟ್ ಹ್ಯಾಂಡಿಗೆ ಗೈಸ್, ಲೆಫ್ಟಿಗೆ ಆಯಿತು. ಸೊ ಲೆಫ್ಟ್ ಆಯಿತು, ಇವಾಗ ರೈಟ್. ಅಂದು ಗೈಸ್, ನಾನು ಮೋಮೋಸ್ ಹೇಳಿ ಟ್ವೆಂಟಿ ಮಿನಿಟ್ಸ್ ಆಯಿತಾ, ಇನ್ನೂ ಬರಲಿಲ್ಲ, ಹಸಿವಾಗ್ತದೆ. ನಾನು ಜಿಮ್ಮಿಂದ ಖಾಲಿ ಒಂದು ಕಾಫಿ ಕುಡಿದು ಅರ್ಧ ಆ್ಯಪಲ್ ತಿಂದು ಬಂದದ್ದು ಗೈಸ್, ಅಷ್ಟೇ.
ಅರ್ಧ ಆ್ಯಪಲ್ ಅಲ್ಲಿ ಗಂಡನಿಗೆ ಕಲಿಸಿದ.
ಅರ್ಧ ಆ್ಯಪಲ್ ದುಬೈ ಕಳಿಸಿದ್ದು. ನೋಡಿ ಡೆಡಿಕೇಶನ್ ನೋಡಿ, ಈ ಕಡೆಯಿಂದ ವ್ಯಾಕ್ಸ್ ಆಗ್ತಿದೆ, ಈ ಕಡೆಯಿಂದ ವ್ಲಾಗ್ ಮಾಡ್ತಿದ್ದೀನಿ ನಿಮಗೋಸ್ಕರ. ಫುಲ್ ಸೀರಿಯಸ್ ಆಗಿ ಮಾಡ್ತಿದ್ದಾರೆ ನೋಡಿ ಇವರು.
ಅಂದ್ರೆ ಅವ್ರಿಗೆ ನೋವು ಆಗ್ಬಾರ್ದಲ್ಲ, ನೋವು ಆಗದೆ ಇರುವ ಹಾಗೆ ಮಾಡ್ಬೇಕು ಅದಕ್ಕೆ.
ಡನ್. ಒಂದು ಅದೇ ಕಲೆ ಅಲ್ಪ ಒಂಚೂರು.
ಅವು ಸ್ಕಿನ್ ಫ್ರೆಂಡ್.
ಗೈಸ್, ಇವಾಗ leg, so and full leg ಮಾಡಿಸು ಅಂತಿದ್ದೇನೆ ಗೈಸ್. ಫಸ್ಟ್ ಟೈಮ್ ಮಾಡಿಸೋದು ನಾನು, ನೋಡುವ ಏನಾಗುತ್ತೆ ಅಂತೇಳಿ.
ಏನಾಗಲ್ಲ, ಚೆನ್ನಾಗಾಗುತ್ತೆ.
ಪೇನ್ ಪೇನ್
ಅದು ಎಲ್ಲ ನಿಮ್ಗೆ ಲೆಕ್ಕ ಇಲ್ಲ ಮಾರ್ರೆ, ಅದು ಅದು ಎಲ್ಲಿ ಹೋಗ್ತದೆ ಅಂತಿಲ್ಲ.
ತೆಲಿಪರ ತೀರ ತೋಜೊಂದಿಲ್ಲ ಫ್ಯಾನು.
ಈರೆಡ್ ತೂಕ ಆಗ್ತದೆ ನಿಮ್ಗೆ.
ಹಾಲು ಬರ್ಚು ತೋಜು, ನಾನೇ ತೋಜುಡು. ಹಾಂ ಹ್ಞೂ ಗೈಸ್, ಫೈನಲಿ ಅನ್ನೋ ಫುಡ್ ಬಂತು ಇಲ್ಲಿ ನೋಡಿ, ಇಲ್ಲಿದೆ.
ಹಾ.
<laughs> ನಿಕ್ಲೆ ಕುಸ್ತಿ ಅಬ್ನಂದತೆ ವ್ಯಾಕ್ಸ್ ಮನ್ಪುನಾಗ ಬೇನೆ ಕೊರ್ಪರತ.
ದಾಯೆ ಎಂಕ್ಲೆ ಏರೆಗ್ಲ ಬೇನೆ ಕೊರ್ಪುಜ. ನಾನು ನಿಧಾನ ಮನ್ಪೊಂದು ಇರೆಗ್ ಬೇನೆ ಆರ.
ನಿಧಾನ ಮಾಡ್ತಿದ್ದಾರೆ ಅಂತ ನಂಗೆ ನೋವಾಗ್ಬಾರ್ದು ಅಂತ.
ಇರ್ ಕಾರ್ ಬ್ಯಾಕ್ ಹೋಯ್ತುಂಡ ಎಂಕ್ ಎದುರು ಬರ್ರ ಆಪುಂಡು. ಈ ರಂಚಿ ಹೋಯ್ತೊಂಡೆ ನಾನು ಬುಡ್ಪೆ ನಿನ್ನಿರ.
ಎಸ್, ನಾನು ಮೋಮೋಸ್ ಆರ್ಡರ್ ಮಾಡಿದ್ದೆ. ಮತ್ತೆ ಇಲ್ಲಿ ನೋಡಿ, ಅದಕ್ಕೆ ಸಾಸ್ ಕೊಟ್ಟಿದ್ದಾರೆ. ಸೊ ಮತ್ತಿನ್ನೊಂದು ಆ್ಯಪಲ್ ಜ್ಯೂಸ್ ಆ್ಯಂಡ್ ಇನ್ನೊಂದು ಆ್ಯಪಲ್ ಜ್ಯೂಸ್ ಗೈಸ್. ಇನ್ನು ಫುಲ್ ಲೆಗ್ ಇದೆ, ಅದಕ್ಕೆ ಫಸ್ಟ್ ಪ್ರಿಪೇರ್ ಆಗ್ತದೆ ಜ್ಯೂಸ್ ಎಲ್ಲ ಕುಡಿಯುವ ಅಂತೇಳಿ.
ಅದು ಯಾವುದು ಗೊತ್ತಾ? ಆಪಲ್ ಜ್ಯೂಸ್ ಸ್ಟ್ರಾಂಗ್ ಆಗಲಿಕ್ಕೆ.
ಹ್ಞೂ ಅರ್ಧ ಜೀವ ಹೋಯ್ತು ಗೈಸ್ ನನಗೆ. ನಾನು ಇನ್ನೂ ಟ್ಯಾಬ್ಲೆಟ್ ತಗೊಳ್ಳಿಲ್ಲ, ಆಫ್ಟರ್ನೂನ್ ಆಯಿತು. ಹ್ಞೂ ಅಮ್ಮ
ಅಪ್ಪ ಇಲ್ಲ.
ಗೈಸ್, ವ್ಯಾಕ್ಸ್ ಆಯಿತು. ಆ್ಯಂಡ್ ಇವಾಗ ಫೇಶಿಯಲಿಗೆ ಮಲ್ಕೊಂಡಿದ್ದೇನೆ ಇಲ್ಲಿ. ಆ್ಯಂಡ್ ಫೇಶಿಯಲ್ ಗೋಲ್ಡ್ ಇದೆ ಅಂತೆ, ಮತ್ತು ಡೈಮಂಡ್ ಇದೆ, ಮತ್ತು ಪಪ್ಪಾಯ ಪರ್ಲ್. ಮತ್ತು ಅವ್ರು ನೋಡ್ತಿದ್ದಾರೆ, ನಾನು because back ಕ್ಯಾಮ್ರಾದಲ್ಲಿ ಮಾಡ್ತಿದ್ದೇನೆ, ಕರೆಕ್ಟ್ ನನ್ನ ಫೇಸ್ ಬರ್ತಿದೆ ಅಲ್ವಾ ಅಂತೇಳಿ. ಸೊ ಫಸ್ಟ್ ಡಿ ಟ್ಯಾನ್ ಮಾಡಿಸು ಅಂತ ಅಂದ್ಕೊಂಡಿದ್ದೇನೆ, because face ನೋಡಿ ಸ್ವಲ್ಪ ಟ್ಯಾನ್ ಆಗಿದೆ. ಫೇಶಿಯಲ್ ಯಾವುದು ಅಂತೇಳಿ ಡಿಸೈಡ್ ಆಗಿಲ್ಲ, ನೋಡ್ತೇನೆ ಯಾವುದು ಅಂತೇಳಿ. ಆ್ಯಂಡ್ ಕರೆಕ್ಟ್ ಒಂದು ಕಾಲಾಯಿತು ಗೈಸ್, ಇನ್ನು ಎಷ್ಟೊತ್ತಿಗೆ ಆಗುತ್ತಿದ್ದು ಆ್ಯಂಡ್ ಎಷ್ಟೊತ್ತಿಗೆ ಹೋಗ್ತೇನೆ ಅಂತ ಗೊತ್ತಿಲ್ಲ, ನೋಡೋಣ. ನೋಡಿ ಗೈಸ್. ಗೈಸ್ ಆಯಿತು, ನಂದು ಫೇಶಿಯಲ್ ಮಾಡಿಸಿದೆ, ಫಸ್ಟ್ ಡಿ ಟ್ಯಾನ್ ಮಾಡಿಸಿದೆ ಆ್ಯಂಡ್ ಅದ ನಂತರ ಫೇಶಿಯಲ್ ಆಯಿತು. ಆ್ಯಂಡ್ ಹೇರ್ ಕಟ್ಟಿಂಗ್ ಕೂಡ ನೋಡಿ ಇವಾಗ ಸ್ವಲ್ಪ ಹೋಯಿತು. ಫೇಶಿಯಲ್ ಎಲ್ಲ ಮಾಡಬೇಕಾದ್ರೆ ಮಲ್ಕೊಂಡಿದ್ದೆಲ್ಲ, ಸೊ ಹಾಗಾಗಿ ಸೆಟ್ಟಿಂಗ್ ಎಲ್ಲ ಹೋಯಿತು. ಸೊ ಲೇಯರ್ ಮಾಡಿಸಿದ್ದು ಗೈಸ್, ಶಾರ್ಟ್ ಆಗಿದೆ ಆ್ಯಕ್ಚುಲಿ. ಇಲ್ಲಿ ಒಂದು ನಿಮಿಷ, ಯಾ ಇಲ್ಲಿವರೆಗೂ ಇತ್ತು hair, but it's okay. And ಆಮೇಲೆ ಥ್ರೆಡ್ಡಿಂಗ್ ಮಾಡಿಸಿದ್ದೆ ಆ್ಯಂಡ್ ಫುಲ್ ಹ್ಯಾಂಡ್ ವ್ಯಾಕ್ಸ್ ಮತ್ತು ಫುಲ್ ಲೆಗ್ ವ್ಯಾಕ್ಸ್ ಮಾಡಿಸಿದ್ದೆ. ಸೊ ಶೋಕ್ ತೋಜುನೆ. So total two thousand eight ಸಿಕ್ಸ್ಟಿಯಾ? ಹೌದು, ಅಷ್ಟಾಗಿದೆ. ಬಟ್ ನನಗೆ ಡಿಸ್ಕೌಂಟ್ ಮಾಡಿ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಆಯಿತು ಗೈಸ್. ಸೊ ನಾಗೇಶನ ಕಾಲ್ ಮಾಡಿದೆ, ಬರ್ತೇನಂತೆ. ಆ್ಯಂಡ್ ಫಸ್ಟ್ ಡಿ ಟ್ಯಾನ್ ಮಂತಿನತೆ, ಅದು ಬುಕ್ಕತ್ತೆ ಫೇಶಿಯಲ್ ಮಂತೀನಿ. ಫಸ್ಟಿಗೆ ಹೇರ್ ಕಟ್ ಗೈಸ್, ಅದಾದ ನಂತರ hand wax, leg wax, then de tan, facial ಮತ್ತು ಥ್ರೆಡ್ಡಿಂಗ್. ಸೊ ಇನ್ನು ಟೈಲರ್ ಹತ್ರ ಹೋಗಿ ಬ್ಲೌಸ್ ಇಸ್ಕೊಂಡು ಮತ್ತೆ ಸೀದಾ ಮನೆಗೆ ಹೋಗೋದು. ಸ್ವಲ್ಪ ಶಾಪಿಂಗ್ ಇತ್ತು, ಬಟ್ ಟೈಮ್ ಆಯಿತು. ನಾನು ಟ್ಯಾಬ್ಲೆಟ್ ಕೂಡ ತೊಗೊಳ್ಳಿಲ್ಲ ಗೈಸ್. ಇಲ್ಲಿ ಫುಡ್ಡು ತೊಗೊಂಡೆ, ಫುಡ್ಡು ತೊಗೊಂಡ ನಂತರ ಟ್ಯಾಬ್ಲೆಟ್ ತೊಗೋಬೇಕಂತ ಅಂದ್ಕೊಂಡೆ, ಮರ್ತೋಯ್ತು ನನಗೆ. ಅವ್ರು ನೆನ್ಪು ಮಾಡಿದ್ರು, <laughs> ಮತ್ತು ನಂಗೆ ಮರ್ತೋಯ್ತು, ತಗೊಳ್ಳಿಲ್ಲ. ಇನ್ನು ಸಂಜೆ ನೈಟ್ ತಗೊಳ್ಳೋದು ಗೈಸ್. ಇವಾಗ ಹೋಗಿ ಸ್ವಲ್ಪ ಮಲ್ಕೋಬೇಕು. ಹ್ಞೂ ಹಾಂ, ಅದೇ ಇವಾಗ ಹೋಗಿ ಮಲ್ಕೊಳ್ಳೋದು, ಅವ್ರಿಗೆ ಗೊತ್ತುಂಟು ಎಲ್ಲ.
ಅದೇ ಕೆಲಸ, ಎಂತ?
ಸೊ ನಾನಿನ್ನೂ ಫ್ರೆಶ್ ಅಪ್ ಆಗಿಲ್ಲ ಜಿಮ್ಮಿಂದ, ಹಂಗೆ ಇದೆ, ಸ್ವೆಟ್ ಪೂರ ಪೋಂಡೆನ್ನ. ಅವರ ರಿಯಾಕ್ಷನ್ ನೋಡಿ. ಆಂಡಲ್ಲ ಪರಿಮಳ ಬತ್ತಿ ಜನ. ಸೊ ಪರ್ಫ್ಯೂಮ್ ಬಾಡಿ ಲೋಷನ್ ಎಲ್ಲ ಹಾಕ್ತಿರಲ್ಲ ಗೈಸ್, ಪರಿಮಳ ಬರ್ತೇನೆ, ಅವ್ರು ಸುಮ್ಮನೆ ಹೇಳುದು. ಆ್ಯಂಡ್ ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ಶೂಟ್ ಮಾಡ್ತಿದ್ದೇನೆ, ಫ್ರಂಟಲ್ಲಿ ಮಿರರ್ ನೋಡ್ತಾ ಇದ್ದೇನೆ ನಾನು, because face ಫ್ರೇಮಲ್ಲಿ ಇದೆಯಾ ಇಲ್ವಾ ಅಂತೇಳಿ. Let's go, ಹೋಗೋ ಇನ್ನು. ನೋಡಿ, ನಾನು ನಮ್ಮ ಟೈಲರ್ ಹತ್ರ ಬಂದೆ. ಹನ್ನೊಂದು ಗಂಟೆಗೆ ಅಂತ ಹೇಳಿದೆ. ನಾನು ಜಿಮ್ಮಿಗೆ ಹೋಗಿ ಮತ್ತೆ ಪಾರ್ಲರ್ ಹೋಗಿ ಬರಬೇಕಾದ್ರೆ ಲೇಟ್ ಆಯಿತು. ಅವ ಫುಲ್ ಸ್ಯಾರಿಯಲ್ಲಿ ಮಿಂಚಿಂಗ್ ಚೆಂದ ಅಂತದೆ ಗೈಸ್. ಬಂದೆ ಮನೆಗೆ ಆ್ಯಂಡ್ ಎರಡು ಮುಕ್ಕಾಲು ಬರ್ತಿ. ಇವಳು ನೋಡಿ, ಇಲ್ಲಿ ನೋಡಿ, ಕ್ಯೂಟಿ ಪಾಯ್ಸ್, ಕ್ಯೂಟಿ ಪಾಯ್ಸ್ ನೋಡಿ ಗೈಸ್. ಕ್ಯೂಟಿಮಾ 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 ಕ್ಯೂಟಿಮಾ. ಸೊ ಹೇರ್ ಕಟ್ ಮಾಡಿದ್ದು ಅಮ್ಮನಿಗೆ ಅಜ್ಜಿಗೆ ಗೊತ್ತಿಲ್ಲ, ನೋಡುವ ಬೈತಾರಂತ, ಬೈತಾರೆ. ಇಲ್ಲಿ ನೋಡಿ, ಅಮ್ಮಂದ ಹಾಲು ಕುಡ್ದು ಸಾಕಾಗಲ್ಲ ಅಂತೇಳಿ ಇಲ್ಲಿ ಮತ್ತೆ ಹಾಲು ಕುಡಿತಾ ಇದೆ ಕ್ಯೂಟಿ ಪೈಶ್. ಎಲ್ಲ ಕೇಳ್ತಿದ್ದಾರೆ ಗೈಸ್, ಕೊಡ್ಲಿಕ್ಕೆ ಮನಸ್ಸಾಗ್ತಿಲ್ಲ. ಇದು ನೋಡಿ ಗುಂಡಣ್ಣ, ಗುಂಡು ಗುಂಡಿದೆ. ಇವಳು ಅಷ್ಟೇ ಗುಂಡು ಗುಂಡಿದ್ದಾಳೆ. ಈ ಸ್ವಲ್ಪ ಎರಡು ವೀಕ್ ಇದೆ. ಕ್ಯೂಟಿಶ್ ಕ್ಯೂಟಿಶ್ ಕ್ಯೂಟಿ ಪಾಯ್ಸ್ ಕ್ಯೂಟಿ ಪಾಯ್ಸ್.
ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಗೊತ್ತಾಗಲ್ಲ ಅಂತ ಅನ್ಕೊಂಡಿದ್ಯಾ? ಬಟ್ ಇದು ಕಣ್ಣು ಮುಚ್ಕೊಂಡು ಕುಡಿತಿಲ್ಲ ನೋಡಿ ಗೈಸ್, ಎಲ್ಲ ಓಪನ್ ಮಾಡಿ ಕುಡಿತಿದೆ ಕಣ್ಣೆಲ್ಲ. ಮಾಡೋದು ನೋಡಿ. ನಮ್ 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 ನಮ್. ಏಯ್ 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 ಕ್ಯೂಟಿ ಕ್ಯೂಟಿ. ಇಂದ ಕುಸಲ್ ಕಟ್ ಬಂತೆ. ಹಾಂ ಹಾಂ ಚೂರು ಕಮ್ಮ ತಂಡ ಕಮ್ಮ ತಂಡ ಬಾ. ಚೂರು ಕಟ್ ಬಂದೆ ನಾನು ಸಸ್ತಿರಕ್ಕೆ ನಾವು ಬಂದಿರ ಶೋಕತ್ನಾ? ಹ್ಞೂ ಶೋಕ್ ತೋಜುನಾ ಬಾ. ಚಂದ ಕಾಣೋದಿಲ್ಲಂತೆ ಶೋಕ್ ತೋಜಿಗೆ. ಅಮ್ಮ ಸಹ ಬೈದ್ರು, ಅಜ್ಜಿ ಸಹ ಬೈದ್ರು. ಬೈತಾ ಇದ್ದಾರೆ ಗೈಸ್. ಎಲ್ಲ ಹೋಯ್ತು ಆ್ಯಕ್ಚುಲಿ, ಸೆಟ್ಟಿಂಗ್ ಮಾಡಿದ್ರಲ್ಲ ಅದೆಲ್ಲ ಹೋಯ್ತು ಗೈಸ್. ಆ್ಯಂಡ್ ಇವರನ್ನು ನೋಡಿಲ್ಲಿ, cutie pies cutie pies cutie pies. Good morning good morning good morning ಅಂಪ್ಲಿ. Good morning good morning good morning good morning Chima. ಅಲ್ಲಿ ನೋಡಿ, ಅಲ್ಲೇ ಎರಡಿದೆ. ಹಸಿವಾಗ್ತಿದೆ ಗೈಸ್. ಫಸ್ಟ್ ಡ್ರೆಸ್ ಚೇಂಜ್ ಮಾಡ್ಬೇಕು ನಾನು. ಆ್ಯಂಡ್ ಬ್ಲೌಸ್ ತೊಗೊಂಡು ಬಂದೆ ನಾನು, ತೋರಿಸಲ್ಲ ಬ್ಲೌಸು ಹೆಂಗಾಗಿದೆ ಸ್ಟಿಚ್ ಅಂತೇಳಿ. ಆ್ಯಂಡ್ ನಾಳ್ದು ಸ್ವಸ್ತಿ ಅವ್ರು ಬಂದಂದ್ರೆ ಕಟೀಲಿಗೆ ಹೋಗ್ತೇನಲ್ಲ ಗೈಸ್, ಆವಾಗ ಸಾರಿನ ವೇರ್ ಮಾಡ್ತೇನೆ.
ಬೆಚ್ಚುಂಡು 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 ಬೆಚ್ಚುಂಡು.
ಆ್ಯಂಡ್ ಬೆಕ್ಕಿಗೆ ಹಾಲು ಹಾಕಿದಾರಮ್ಮ. ಓಯ್ ಸುನಮ್ಮ ಅಯ್ಯ. ಓಕೆ ಗೈಸ್, ನಾನು ಈ ವ್ಲಾಗ್ನ ಆದರೆ ಆಮೇಲೆ ಕಂಟಿನ್ಯೂ ಮಾಡ್ತೇನೆ, ಇಲ್ದಿದ್ರೆ ನಾಳೆ ನಾನು ಕಲ್ಲಡಕಕ್ಕೆ ಹೋಗ್ತೇನೆ ಗೈಸ್. ರಕ್ಷಿತ್ ನಾನು ಬರ್ಲಿಕ್ಕೆ ಹೇಳಿದ್ದೇನೆ. ಸೊ ರಕ್ಷಿತ್ ಆ್ಯಂಡ್ ವಂಶಿ ಬರ್ಬೋದು, ಗೊತ್ತಿಲ್ಲ, because ಕೆಲವೊಂದು ಡ್ರೆಸ್ಸಲ್ಲಿ ಇಟ್ಕೊಂಡು ಹೋಗ್ಬೇಕಲ್ಲ. ಈ ಹುಷಾರಿಲ್ದಿರೋ ಕಾರಣ ಒಂದು ಸ್ವಲ್ಪ ಬಾಡಿ ಎಲ್ಲ ಆ ಕಡೆ ಕಡೆ ಅಲ್ಲಾಡ್ದಂಗೆ ಆಗುತ್ತೆ ನನಗೆ. ಸೊ ಹಾಗಾಗಿ ನಾನು ಬಸ್ಸಲ್ಲಿ ಹೋಗಲ್ಲ ಅಂತೇಳಿ ಅವನ ಕಾರ್ ಬರಕ್ಕೆ ಹೇಳಿದ್ದೇನೆ, ಬರ್ತೇನೆ ಅಂತ ಹೇಳಿದ್ದಾನೆ. ಸೊ ನೋಡೋಣ ಏನಾಗುತ್ತೆ ಅಂತೇಳಿ ನಾಳೆ ಸಪ್ರೇಟ್ ವ್ಲಾಗ್ ಮಾಡ್ತೀನಿ. ಆ್ಯಂಡ್ ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಿದ್ದೇನೆ.
ಬೆಳಿಗ್ಗೆ ಜಿಮ್ಮಿಗೆ ಎಂಟುವರೆಗೆ ಮನೆ ಬಿಟ್ಟು ಅವಳು ಬಂದದ್ದು ಆ, ಎರಡು ಕಾಲು ಗೈಸ್. ಇನ್ನು ಸ್ವಲ್ಪ ಫ್ರೆಶ್ ಅಪ್ ಆಗಿ ಊಟ ಮಾಡಿ, ಜಿಮ್ಮಿಗೆ ಹೋಗಿರೋದನ್ನ ನಾನು ಎಡಿಟ್ ಮಾಡಿ ಸ್ಟೋರಿಗೆ ಹಾಕಬೇಕು. ಆ್ಯಂಡ್ ಹೇರ್ ಕಟ್ ಮಾಡಿರೋದನ್ನು ಅಷ್ಟೇ. ಆ, ನೋಡೋಣ, ಇವತ್ತು ಸಂಡೇ ಸಂಡೇ ಹೋಗ್ತೇನೆ ನಾನು, ಮಂಡೇ, ಟ್ಯೂಸ್ಡೇ ಆ್ಯಂಡ್ ಬುಧವಾರ ಸ್ವಸ್ತಿ ಅವ್ರು ಬರ್ತಾರೆ. ಸೊ ನೋಡೋಣ ಏನೆಲ್ಲ ಆಗುತ್ತೆ ಅಂತ ಹೇಳಿ. ಖುಷಿ ಆಗ್ತಿದೆ ಒಂದು ಸೈಡಲ್ಲಿ, ಭಯನೂ ಆಗ್ತಿದೆ. ಆ, ಇವಾಗ ಸ್ವಲ್ಪ ರಿಕವರಿ ಆಗ್ತದೆ ನಾನು. ಆ್ಯಂಡ್ ಬಿ ಪಿ ನಾರ್ಮಲ್ ಇಲ್ಲ ನಂದು. ಆ, ಮೊನ್ನೆ ಫಸ್ಟ್ ಕಂಪೇರ್ ಮಾಡಿದ್ವಲ್ಲ, ಅದಕ್ಕಿಂತ ನಿನ್ನೆ ಬೆಟರ್ ಇದೆ, ಬಟ್ ಅದು ನಾರ್ಮಲ್ ಅಲ್ಲ ಅಂತ ಹೇಳಿದ್ದಾರೆ. ಸೊ ನೋಡೋಣ, ಮೇ ಬಿ ಅವ್ರು ಬಂದ ನಂತರ ಎಲ್ಲ ಸರಿ ಆಗ್ಬೋದು. ಸೇಫಾಗಿ ಬಂದರೆ ನಂಗೆ ಅಷ್ಟೇ ಸಾಕು. ಅಲ್ಲಿ ನೋಡಿ, ಉಡ್ಕೊಂಡು ಬರ್ತಿದ್ದೆ ಎರಡು ಕಿಟಿ ಪೈಸ್. ಆ್ಯಂಡ್ ಈ ವ್ಲಾಗ್ನ ಏನು ಮಾಡ್ತೀನಿ, ವ್ಲಾಗ್ ಇಷ್ಟಾದರೆ like, share, comment and subscribe ಮಾಡೋದು ಮರಿಬೇಡಿ. ಆ್ಯಂಡ್ ಹೇರ್ ಕಟ್ ಹೇಗಾಗಿದೆ ಅಂತೇಳಿ ಕಮೆಂಟ್ ಮಾಡಿ. And see in the next vlog, guys. Okay, take care, bye, lots of love. And ನನಗಿನ್ನು packing ಮಾಡಬೇಕು ಡ್ರೆಸ್ ಎಲ್ಲ. ಸೊ ನಾಳೆ ಹೋಗಬೇಕಾದ್ರೆ ಸಪ್ರೇಟ್ ವ್ಲಾಗ್ ಮಾಡ್ತೇನೆ. Okay, see you, bye.